ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಕೆ ಆರ್ ಬಡಾವಣೆಯ ಗಜಾನನ ಸರ್ಕಲ್ ಹತ್ತಿರ H D F C bank ರಸ್ತೆಯಲ್ಲಿರುವ ಎಸ್ ಜಿ ವಿ ಹೆಲ್ತ್ ಕೇರ್ನಲ್ಲಿ ಪ್ರತಿದಿನ ಬೆಳಗ್ಗೆ ಎಂಟರಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ವಿವಿಧ ಸೇವೆಗಳು ಲಭ್ಯವಿದೆ. ಒ ಪಿ ಡಿ ಸೇವೆ, I P D ಸೇವೆ, ತುರ್ತು ಚಿಕಿತ್ಸೆ, ಅಪಘಾತ ಚಿಕಿತ್ಸೆ, O T and minor procedure, ಸಕ್ಕರೆ ಕಾಯಿಲೆ ಚಿಕಿತ್ಸೆ, ಶ್ವಾಸಕೋಶ ಕಾಯಿಲೆಗಳಿಗೆ ಚಿಕಿತ್ಸೆ, nursing home, laboratory, pain management, urinary diseases, thyroid care, diet management, physiotherapy ಚಿಕಿತ್ಸೆಯನ್ನು ಮಾಡಲಾಗುತ್ತದೆ. ಇನ್ನು ಪ್ರತಿ ತಿಂಗಳು ಹದಿನಾಲ್ಕನೇ ತಾರೀಕು ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಸಹ ಮಾಡಲಾಗುತ್ತದೆ. ಶಿಬಿರದಲ್ಲಿ C B C, G R B S, ಸಕ್ಕರೆ ಕಾಯಿಲೆ, ಕೊಲೆಸ್ಟ್ರಾಲ್, ಕಿಡ್ನಿ ಪರೀಕ್ಷೆ, ಥೈರಾಯ್ಡ್ ಮತ್ತು ಸಮಾಲೋಚನೆಯನ್ನು ಉಚಿತವಾಗಿ ಮಾಡಲಾಗುತ್ತದೆ. ಒಮ್ಮೆ ಭೇಟಿ ಮಾಡಿ. ಡಾಕ್ಟರ್ ಪ್ರವಲ್ಲಿಕಾ ಜಿ ರೆಡ್ಡಿ ಮತ್ತು ಡಾಕ್ಟರ್ ಶಬ್ರಾಜ್ ಖಾನ್, ಡಾಕ್ಟರ್ ರಾಜೇಶ್ ಕಿರಣ್ ಕೆ ವಿ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಏಳು ಮೂರು ನಾಲ್ಕು ಒಂಬತ್ತು ಆರು ಐದು ಸೊನ್ನೆ ಸೊನ್ನೆ ಏಳು ಒಂದು ಮತ್ತು ಏಳು ಎರಡು ಐದು ಒಂಬತ್ತು ಒಂದು ಆರು ಒಂದು ಮೂರು ಎರಡು ಒಂಬತ್ತಿಗೆ ಸಂಪರ್ಕಿಸುವುದು. ನಗರಸಭೆಯಿಂದ ನೂರ ನಲವತ್ತೆಂಟು ಲಕ್ಷ ರೂ ವೆಚ್ಚದಲ್ಲಿ ಕೊಳವೆ ಬಾವಿಗಳನ್ನು ಕೊರೆಯಲು ಚಾಲನೆ. ಚಿಂತಾಮಣಿ ನಗರ ವ್ಯಾಪ್ತಿಯಲ್ಲಿ ಹದಿನೈದನೇ ಹಣಕಾಸು ಯೋಜನೆಯ ಅನುದಾನದಲ್ಲಿ ಕೊಳವೆ ಬಾವಿಗಳನ್ನು ಕೊರೆಯಲು ಉದ್ದೇಶಿಸಿದ್ದು, ಅದರಂತೆ ಕೊಳವೆ ಬಾವಿಗಳಿಗೆ ಜಲಬಿಂದುಗಳನ್ನು ಗುರುತಿಸಿರುವ ಸ್ಥಳವಾದ ನಗರದ ಶ್ರೀರಾಮ ನಗರ ವಾರ್ಡಿನ ರಾಮಕುಂಟೆ ಪ್ರದೇಶದಲ್ಲಿ ಸರ್ಕಾರಿ ರೇಷ್ಮೆಗೂಡಿನ ಮಾರುಕಟ್ಟೆ ಮುಂಭಾಗದಲ್ಲಿ ಇಂದು ಕೊಳವೆ ಬಾವಿ ಕೊರೆಯಲು ನಗರಸಭಾ ಸದಸ್ಯರು ಮತ್ತು ನಗರಸಭೆ ಅಧಿಕಾರಿಗಳು ಖುದ್ದು ಹಾಜರಿದ್ದು ಚಾಲನೆ ದೊರಕಿಸಿಕೊಟ್ಟರು. ಹದಿನೈದನೇ ಹಣಕಾಸಿನ ಯೋಜನೆಯಡಿಯಲ್ಲಿ ಉಳಿಕೆಯಾದ ಸುಮಾರು ನೂರ ನಲವತ್ತೆಂಟು ಲಕ್ಷ ರುಗಳಲ್ಲಿ ಒಟ್ಟು ಹದಿನಾಲ್ಕು ಕೊಳವೆ ಬಾವಿಗಳನ್ನು ಕೊರೆಯಲು ನಗರಸಭೆ ನಿರ್ಧರಿಸಿದ್ದು, ಅದರಂತೆ ಇಂದು ಶ್ರೀರಾಮನಗರದ ವಾರ್ಡಿನಲ್ಲಿ ಮೊಟ್ಟ ಮೊದಲ ಕೊಳವೆ ಬಾವಿ ಕೊರೆಯಲು ಚಾಲನೆ ದೊರಕಿಸಿಕೊಡಲಾಯಿತು. ಒಟ್ಟು ಹದಿನಾಲ್ಕು ಕೊಳವೆ ಬಾವಿಗಳನ್ನು ಕೊರೆಯಲು ಜಲಬಿಂದುಗಳನ್ನು ನಗರದ ನಾಯನಹಳ್ಳಿ ಪಂಪ್ ಹೌಸ್ ಶಿಡ್ಲಘಟ್ಟ ರಸ್ತೆ ಬಳಿ ಎರಡು ಕೊಳವೆ ಬಾವಿಗಳನ್ನು, ನಗರದ ನೆಕ್ಕುಂದಿ ಕೆರೆಯ ಬಳಿ ಎರಡು, ಚೇಳು ರಸ್ತೆಯಲ್ಲಿ ಎರಡು, ಕೋಲಾರದ ರಸ್ತೆಯಲ್ಲಿ ಮೂರು, ಆಶ್ರ ಬಡಾವಣೆಯಲ್ಲಿ ಎರಡು, ಅಗ್ರಹಾರ ಬಡಾವಣೆಯಲ್ಲಿ ಎರಡು, ನಗರದ ಶ್ರೀರಾಮನ ಶ್ರೀರಾಮನಗರ ಬಡಾವಣೆಯಲ್ಲಿ ಒಂದು ಕೊಳವೆ ಬಾವಿಗಳನ್ನು ಕೊರೆಯಲು ಸ್ಥಳಗಳನ್ನು ನಿಗದಿಪಡಿಸಲಾಗಿದೆ. ಇನ್ನು ಕೊಳವೆ ಬಾವಿಗಳಿಗೆ ಚಾಲನೆ ನೀಡಿದ ಸಂದರ್ಭದಲ್ಲಿ ನಗರಸಭೆಯ ಪ್ರಭಾರಿ A W Nagaraj, junior engineer Prasad Reddy, ನಗರಸಭೆಯ ನೀರು ಸರಬರಾಜು ಉಸ್ತುವಾರಿಯ ಸಿ ಕೆ ಬಾಬು ಮತ್ತು ಅಫ್ಸರ್ ಪಾಷಾ, ಗುತ್ತಿಗೆದಾರರಾದ ಶ್ರೀರಾಮ್ ರೆಡ್ಡಿ, ವಾರ್ಡಿನ ನಗರಸಭಾ ಸದಸ್ಯರಾದ ಸುಮಿತ್ರಾ ಮಂಜುನಾಥ್, ಇತರೆ ನಗರಸಭಾ ಸದಸ್ಯರಾದ ರೇಖಾ ಉಮೇಶ್, ಸುಹಾಸಿನಿ ಶೇಷರೆಡ್ಡಿ, ಬಿಂದು ಅನಿಲ್, ರಾಜಾಚಾರಿ, ರೆಡ್ಡಪ್ಪ, ಜಗದೀಶ್ ರೆಡ್ಡಿ, ಆರ್ ಜಗನ್ನಾಥ್, ಹರೀಶ್, ಜೈ ಬಿ ಮುರಳಿ, ಮುಖಂಡರಾದ ಯಾಮಣ್ಣ, ಸಿ ಕೆ ಚಾಂದ್ ಪಾಷಾ, ಸುಹೇಲ್, ರವಿ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
కొంచెం నీళ్ళు పడాలని చెప్తాం.
రా తీయండి రా.
ಇಲ್ಲಿ ಏಯ್ಟೀನ್ ಬೋರ್ವೆಲ್ಸ್ ಈಗ ಪಂಪ್ ಮೋಟರ್.
ಒಂದೂವರೆ ಕೋಟಿ.
ಹ್ಞೂ, ಒಂದೂವರೆ ಕೋಟಿ.
రమణ, గంగమ్మ కట్ల ప్రాంతాలు పెట్టప్పా.
చూపిస్తాను.
ఇక్కడ చూడండి, ఇక్కడ చూడండి అన్న, ఇక్కడ చూడండి.
ಇವಾಗ ಮೊದಲನೇ ಬೋರು ನಮ್ಮ ವಾರ್ಡ್ ಇಪ್ಪತ್ತು ವಾರ್ಡಲ್ಲಿ ಶ್ರೀರಾಮನಗರದಲ್ಲಿ ಕೊರೆಯೋದ್ರಿಂದ ಸಂತೋಷವಾಗಿ ಮೊದಲನೇ ಬೋರಲ್ಲಿ ನೀರು ಬಿದ್ದು ಎಲ್ಲ ಜನರಿಗೆ ಒಳ್ಳೆಯದಾಗಲಿ ಅಂತ ನಾನು ಶುಭ.
ಮೊದಲನೇದಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು, ಈ ಕ್ಷೇತ್ರದ ಜನಪ್ರಿಯ ನಾಯಕರು, ಶಾಸಕರು ಆಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಸುಧಾಕರ್ ಸರ್ ಅವರ ಅಮೃತ ಹಸ್ತದಿಂದ ಈ ಕ್ಷೇತ್ರಕ್ಕೆ, ಈ ಚಿಂತಾಮಣಿ ತಾಲೂಕಿಗೆ, ಅದರಲ್ಲೂ ನಗರ ಪ್ರದೇಶಕ್ಕೆ ಒಂದು ಕೋಟಿ ನಲವತ್ತೆಂಟು ಲಕ್ಷ ರೂಪಾಯಿಗಳ ಅನುದಾನವನ್ನು ನೀಡಿದ್ದಾರೆ. ಅದರಲ್ಲೂ ಕೂಡ ಕುಡಿಯುವ ನೀರಿನ ಸಮಸ್ಯೆಯನ್ನು ನೀಗಿಸುವುದಕ್ಕಾಗಿ ಇದರಡಿಯಲ್ಲಿ ಈಗಾಗಲೇ ನಮ್ಮ ಚಿಂತಾಮಣಿ ನಗರಕ್ಕೆ ಹದಿನಾಲ್ಕು ಬೋರ್ವೆಲ್ ಪಾಯಿಂಟ್ಗಳನ್ನು ನಿಗದಿಪಡಿಸಲಾಗಿದೆ. ಅದರ ಅಂಗವಾಗಿ ಮೊದಲನೇದಾಗಿ ಇವತ್ತು ಈ ವಾರ್ಡ್ನಲ್ಲಿ ಈ ಶ್ರೀರಾಮ್ ನಗರ ಶ್ರೀರಾಮ್ ನಗರ ಈ ವಾರ್ಡ್ನಲ್ಲಿ ಮೊದಲನೇದಾಗಿ ಇಲ್ಲಿ ಕೊಳವೆ ಬಾವಿ ಬಾವಿಯನ್ನು ಇಲ್ಲಿ ತೆಗೆಸೋದಕ್ಕೆ ಗುದ್ದಲಿ ಪೂಜೆ ನಡೆದಿದೆ, ಪೂಜೆ ಕೂಡ ನಡೆದಿದೆ.
ಇಪ್ಪತ್ತನೇ ವಾರ್ಡ್ ಶ್ರೀರಾಮ್.
ಎಲ್ಲ ನಗರದ ಎಲ್ಲ ಕೌನ್ಸಿಲರ್ಸ್ ಎಲ್ಲ ಕೂಡ ಆಗಮಿಸಿದ್ದಾರೆ. ಈ ವಾರ್ಡ್ನಲ್ಲಿ ಇರ್ತಕ್ಕಂಥ ಶ್ರೀ ಶ್ರೀಯುತ ಮಂಜೂರ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ಆ, ಕುಡಿಯುವ ನೀರಿನ ಸಮಸ್ಯೆ ನೀಗಿಸುವುದಕ್ಕಾಗಿ ನಮ್ಮ ಸನ್ಮಾನ್ಯ ಆ, ಮಂತ್ರಿಗಳು ಬಹಳ ಶ್ರಮ ಪಡ್ತಾ ಇದ್ದಾರೆ. ಆ, ದೇವರ ಕು- ಕೃಪಾ ಕಟಾಕ್ಷದೊಂದಿಗೆ ಏನು ಈ ಅನುದಾನ ಬಂದಿದೆ, ಈ ಹದಿನಾಲ್ಕು ಬೋರ್ವೆಲ್ ಪಾಯಿಂಟ್ಗಳನ್ನು ನಿಗದಿಪಡಿಸಲಾಗಿದೆ. ಆ ದೇವರ ಕರುಣೆಯಿಂದ, ಗಂಗಮ್ಮ ತಾಯಿ ಆ, ಕೃಪೆಯಿಂದ ಆ, ಒಳ್ಳೆಯ ನೀರು ಸಿಕ್ಕಿ ಇಡೀ ನಗರದ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆಯನ್ನ ನೀಗಿಸಲು ಆ ತಾಯಿ ಅನುಗ್ರಹ ಕೂಡ ಬೇಕು ಅಂತ ಹೇಳ್ತು ಎಲ್ಲರಿಗೂ.
ಸಾಡೆ ತೀನ್.